ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಅದ್ಭುತ ರುಚಿಯ ಕ್ರಿಮಿಕೀಟಗಳ ಬಾಧೆ ಕಡಿಮೆ ಇರುವಂತಹ ತುಂಬ ಸುಲಭವಾಗಿ ಬೆಳೆಸಬಹುದಾದ ಈ ಮಾವಿನ ಬಗ್ಗೆ ನೋಡೋಣ ಬನ್ನಿ. ಅದ್ಭುತ ರುಚಿಯ ಈ ಮಾವನ್ನು ಗೋಮಾವು, 3 ವರ್ಷದ ಮಾವು ಅಥವಾ ಗೂಡು ಮಾವು ಅಂತೆಲ್ಲ ಕರಿತೇವೆ. ಗೋಮಾವು ಅಂದರೆ ನೋಡಿ ಈ ಸೈಜಲ್ಲಿದೆ. ಇದು ಬೆಳೆದಾಗ ತೊಟ್ಟಿನ ಬುಡ ಈ ಥರ ಹೊಂಡ ಬಿದ್ದಿರ್ತದೆ. ರುಚಿಯಲ್ಲಿ ಯಾವುದೇ ಕಸಿ ಮಾವಿಗೆ ಕೂಡ ಕಡಿಮೆ ಇಲ್ಲ. ತುಂಬ ರುಚಿಕರವಾದ ಹಣ್ಣು ಇದು. ಈ ಮಾವನ್ನು ಹಣ್ಣಿನ ಗೊರಟಿನಿಂದಲೇ ಗಿಡ ಮಾಡಿಕೊಳ್ಳುವುದು. ಒಳ್ಳೆ ಬಿಸಿಲಿರುವ ಜಾಗದಲ್ಲಿ ನೆಟ್ಟು ಬಿಟ್ಟರೆ 2ರಿಂದ 3 ವರ್ಷದ ಒಳಗೆ ಫಲ ಬಿಡ್ತದೆ. ಒಂದೆರಡು ವರ್ಷ ಗಿಡಕ್ಕೆ ಸ್ವಲ್ಪ ಈಟು ನೀರು ಹಾಕಿದರೆ ಸಾಕು. ಆಮೇಲೆ ಹೆಚ್ಚಿನ ಆರೈಕೆ ಏನೂ ಬೇಡ. ಇಂಥ 2 ಮಾವಿನ ಗಿಡಗಳಿದ್ದರೆ ಸಾಕು, ಬೇಕಾದಷ್ಟು ಮಾವಿನಕಾಯಿಯನ್ನು ಕೊಯ್ದುಕೊಳ್ಬೋದು. ಮಾವಿನಕಾಯಿಗಳನ್ನು ಕೈಯಲ್ಲಿ ಅಥವಾ ಹೀಗೆ ಈ ರೀತಿಯಾಗಿ ಮತ್ತು ಪೆಟ್ಟಾಗದ ರೀತಿಯಲ್ಲಿ ಕೊಯ್ದುಕೊಳ್ಬೇಕು. ಈ ಮಾವಿನಿಂದ ಉಪ್ಪಿನಕಾಯಿ, ಜ್ಯೂಸ್, ಜಾಮು, ಸಾರು, ರಸಾಯನ ಹೀಗೆ ಎಲ್ಲವನ್ನೂ ಮಾಡಿಕೊಳ್ಬೋದು. ಇದರ ರಸಾಯನ ಅಂತೂ ತುಂಬ ರುಚಿ. ನೋಡಿ, ಒಂದು ಬುಟ್ಟಿಗೆ ಈ ರೀತಿ ಒಣಹುಲ್ಲನ್ನು ಹಾಕಿ ಇಟ್ಟುಕೊಂಡಿದ್ದೇವೆ. ಅದರ ಮೇಲೆ ಮಾವಿನಕಾಯಿಗಳನ್ನು ಈ ರೀತಿಯಾಗಿ ಜೋಡಿಸಿಕೊಳ್ತಾ ಇದ್ದೇವೆ. ಎಲ್ಲವನ್ನು ಇದೇ ರೀತಿ ಇಟ್ಟು ಅದರ ಮೇಲೆ ಇನ್ನೊಂದು ಲೇಯರ್ ಹುಲ್ಲನ್ನು ಇಟ್ಟು ಪುನಃ ಮಾವಿನಕಾಯಿಗಳನ್ನು ಇಟ್ಟುಕೊಂಡಿದ್ದೇವೆ. ನೋಡಿ, ಇದೀಗ 2-3 ದಿವಸ ಕಳೆದಾಗ ನೋಡಿ ಯಾವ ರೀತಿ ಹಣ್ಣಾಗಿದೆ ಅಂತ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ನೋಡಿ, ತುಂಬ ಚೆನ್ನಾಗಿ ಹಣ್ಣಾಗಿದೆ. ಇದೇ ಗೋಮಾವಿನಿಂದ ರಸಾಯನ ಮಾಡಿದ ವಿಡಿಯೋವನ್ನು ಈ ಮೊದಲೇ ಹಾಕಿದ್ದೇನೆ, ಬೇಕಾದವರು ನೋಡಿಕೊಳ್ಬೋದು. ತುಂಬ ರುಚಿಕರವಾದ ಗೊರಟೆಯಿಂದಲೇ ಗಿಡ ಮಾಡಿ ಬೆಳೆಸಬಹುದಾದ ಈ ಮಾವು ನಿಮಗೂ ಇಷ್ಟ ಆಯಿತು ತಾನೇ? ಕ್ರಿಮಿಕೀಟಗಳ ಬಾಧೆ ಕಡಿಮೆ ಇರುವಂತಹ ಈ ಮಾವನ್ನು ನೀವು ಬೆಳೆಸಿ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸಾಧ್ಯವಾದಷ್ಟು ಸಾವಯವ ಕೃಷಿಯತ್ತ ಒಲವು ತೋರಿಸೋಣ ಎನ್ನುತ್ತಾ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. Thank you.